ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಇವತ್ತು ಗುರುವಾರ ರಾಯರ ಬಗ್ಗೆ ನಿಮಗೆಲ್ಲ ಮುಖ್ಯವಾದ ವಿಷಯನ ತಿಳಿಸೋಣ ಈ ವಿಡಿಯೋ ಮುಖಾಂತರ ಅಂತ ಹೇಳಿ ಈ ವಿಡಿಯೋ ಮಾಡ್ತಿದ್ದೀನಿ. ಅದೇನು ಅಂತಂದರೆ, ರಾಯರ ಅನುಗ್ರಹಕ್ಕೆ ಪಾತ್ರರಾದವ್ರನ್ನ ತುಂಬ ಜನನ ನೋಡಿದ್ದೀರ. ಎಷ್ಟೋ ಲಕ್ಷಾಂತರ ಜನ ಇದ್ದಾರೆ ರಾಯರ ಭಕ್ತರು. ಆದರೆ ಇನ್ನು ಕೆಲವರು ರಾಯರನ್ನ ತಿರಸ್ಕಾರ ಮಾಡೋರು ಕೂಡ ಇದ್ದಾರೆ. ತಿರಸ್ಕಾರ ಮಾಡಿದ್ರೆ ಏನಾಗತ್ತೆ ಅನ್ನೋದನ್ನು ನಾನಿವತ್ತು ತಿಳಿಸ್ಬೇಕು ಅಂತಿರೋದು. ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ ಅದೇನು ಅನ್ನೋದನ್ನು ತಿಳಿಸ್ತೀನಿ ನಿಮಗೆ. ರಮೇಶ್ ಆಚಾರ್ ಅಂತ ಹೇಳಿ ಒಬ್ಬರು ವ್ಯಕ್ತಿ, ಅವರು ಸುಧಾ ಓದ್ತಿರ್ತಾರೆ ಅವ್ರ ತಂದೆ ಹತ್ರನೇ. ಸುಧಾ ಪಾಠ ಇನ್ನೇನು ಮುಗಿಯತ್ತೆ ಅನ್ನೋ ಟೈಮಲ್ಲಿ ಅವ್ರ ತಂದೆ ಹೇಳ್ತಾರಂತೆ, ನೀನು ರಾಯರ ಮಠಕ್ಕೆ ಪೂಜೆಗೆ ಹೋಗಬೇಕು ಇನ್ಮೇಲೆ, ಆದರೆ ನಾನು ಹೇಳೋದೊಂದೇ, ನೀನು ರಾಯರ ಹಸ್ತೋತ್ಕನ ತಗೊಳ್ಬಾರ್ದು ಅಂಥೇಳಿ ಅವ್ರ ತಂದೆ ಹೇಳ್ತಾರಂತೆ. ಅದಕ್ಕೆ ಯಾಕೆ ಅಂಥೇಳಿ ಅವ್ರ ಮಗ ಕೇಳಿದ್ರೆ, ರಾಯರ ಹಸ್ತೋತ್ಕ ತಿನ್ನೋದು ಅಂದರೆ ರಾಯರ ಎಂಜಿಲ್ ತಿಂದ ಹಾಗೆ, ನೀನು ತಗೊಳ್ಬಾರ್ದು ಅದನ್ನು ಅಷ್ಟೇ, ಹೇಳಿದ ಕೇಳು. ರಾಯರು ಅಂದರೆ ಗುರುಗಳು, ಗುರುಗಳ ಎಂಜಿಲ್ ಯಾರಾದರೂ ತಿಂತಾರಾ ಅನ್ನೋ ಥರ ತುಂಬ ರೂಢಾಗಿ ಹೇಳಿಬಿಡ್ತಾರಂತೆ ಅವ್ರ ತಂದೆ. ಆಯ್ತಪ್ಪ, ನೀನು ಹೇಳಿದ್ರೆ ನಾನು ಆ ವಿಷಯನ ತೊಗೊಳಲ್ವಾ, ನೀನು ಹೇಗೆ ಹೇಳಿದ್ರೆ ಹಾಗೆ ಕೇಳ್ತೀನಿ, ಇನ್ಮೇಲೆ ನಾನು ಯಾವತ್ತೂ ತೊಗೊಂಡಿಲ್ಲ, ರಾಯರ ಮಠಕ್ಕೆ ಪೂಜೆಗೆ ಅಂತ ಹೇಳಿ ಹೋಗ್ತಾ ಇರೋದೇ ಇವತ್ತಿಂದ, ನೀ ಹೇಳಿದೆಯಲ್ಲ ಇನ್ಮೇಲೆ ಯಾವ ಕಾರಣಕ್ಕೂ ರಾಯರ ಹಸ್ತೋತ್ಕ ತೊಗೊಳಲ್ಲ, ಅಲ್ಲಿ ಹಾಕಿದ್ರು ಬೇಡ ಅಂತ ಹೇಳ್ತೀನಿ ಅಂಥೇಳಿ ಅವ್ರ ಮಗ ಹೇಳ್ತಾರಂತೆ ತಂದೆ ಹತ್ರ. ಹೋಗೋಕ್ಕೆ ಪ್ರಾರಂಭ ಮಾಡ್ತಾರೆ ರಾಯರ ಪೂಜೆಗೆ ಅಂಥೇಳಿ. ಪೂಜೆಯನ್ನು ತುಂಬ ಶ್ರದ್ಧೆಯಿಂದನೇ ಮಾಡ್ತಿದ್ರು. ಆದರೆ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ರು ಕೂಡ ಊಟ ಕೂತಾಗ ರಾಯರ ಹಸ್ತೋತ್ಕನ ಎಲೆ ಕೆಳಗಡೆ ಹಾಕ್ಬಿಡ್ತಿದ್ರಂತೆ, ಯಾರಿಗೂ ಗೊತ್ತಾಗದೇ ಇರೋ ಥರ. ಯಾಕಂದರೆ ಒಂದು ಸತಿ ಗಲಾಟೆ ಆಗತ್ತೆ ಹೋಗಿದ್ದ ದಿವಸ, ರಾಯರ ಹಸ್ತೋತ್ಕ ಬೇಡ ಅಂದಿದ್ದಕ್ಕೆ, ನೀವು ಪೂಜೆ ಮಾಡ್ತೀರಾ ರಾಯರ ಹಸ್ತೋತ್ಕ ಮಾತ್ರ ತೊಗೊಳಲ್ವಾ ಅಂಥೇಳಿ. ಅದಕ್ಕೆ ಈ ಥರ ಆಯಿತು ಅಂಥೇಳಿ ಅವ್ರ ತಂದೆಗೆ ಹೇಳಿದ್ರೆ, ಗಲಾಟೆ ಯಾಕೆ ಮಾಡ್ಕೋತೀಯಪ್ಪ, ಅವ್ರು ಹಾಕಿದ್ರೆ ಎಲೆ ಕೆಳಗಡೆ ಹಾಕೋದು ಇನ್ನೆಲ್ಲಾದರೂ ಮುಚ್ಚಿಡೋದು ಮಾಡು ಅಂಥೇಳಿ ಅವ್ರ ತಂದೆ ಉಪಾಯ ಹೇಳ್ಕೊಡ್ತಾರಂತೆ. ಆಯ್ತಪ್ಪ ಅಂಥೇಳಿ ಅವ್ರ ಮಗ ಅದೇ ಥರ ಮಾಡ್ತಿದ್ರಂತೆ. ದಿನನಿತ್ಯ ಊಟಕ್ಕೆ ಹೋಗೋದು, ಹಸ್ತೋತ್ಕನ ಎಲೆ ಕೆಳಗಡೆ ಹಾಕ್ಬಿಡೋದು. ಪಾಪ ಜನಕ್ಕೆ ಗೊತ್ತಾಗ್ತಿರಲ್ಲ, ಇವರು ದಿನ ತಗೊಳ್ತಾ ಇದ್ದಾರೆ ಹಸ್ತೋತ್ಕ ಅಂಥೇಳಿ ಅಂದ್ಕೊಂಬಿಡ್ತಾರೆ. ಜನಕ್ಕೆ ಮೋಸ ಮಾಡಬಹುದು, ಆದರೆ ದೇವ್ರಿಗೆ ಮೋಸ ಮಾಡೋಕ್ಕೆ ಸಾಧ್ಯನಾ? ಆಮೇಲೆ ಹೀಗೆ ನಡೀತಿರತ್ತೆ ಜೀವನ, ಏನೋ ಚೆನ್ನಾಗಿ ಸಾಗ್ತಿರತ್ತೆ.
ಒಂದು ಈ ಥರ ನಡೀತಿರತ್ತೆ. ಆಮೇಲೆ ಒಂದು ವರ್ಷಕ್ಕೆ ಮದುವೆನೂ ಮಾಡ್ತಾರೆ ಅವ್ರ ತಂದೆ. ರಾಯರ ಮಠಕ್ಕೆ ಪೂಜೆಗೆ ಹೋಗೋಕ್ಕೆ ಪ್ರಾರಂಭ ಮಾಡಿದ ಆರು ತಿಂಗಳಿಗೂ ವರ್ಷಕ್ಕೂ ನೋಡಿ ಒಂದೊಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ತಾರೆ. ಮದುವೆ ಮಾಡಿ ಎರಡು ವರ್ಷ ಆದರೂ ಮಕ್ಕಳಿರಲ್ಲ ಅವ್ರಿಗೆ. ಡಾಕ್ಟ್ರ್ ಹತ್ರ ಎಲ್ಲ ತೋರಿಸ್ತಾರೆ, ಎಷ್ಟೋ ಪರೀಕ್ಷೆಗಳು ಮಾಡಿಸ್ತಾರೆ, ಟೆಸ್ಟ್ ಎಷ್ಟು ಟೆಸ್ಟ್ ಮಾಡಿದ್ರೂ ಕೂಡ ಏನು ಸಮಸ್ಯೆ ಇದೆ ಅನ್ನೋದೇ ಗೊತ್ತಾಗಿರಲ್ಲ ಡಾಕ್ಟರ್ಸ್ಗೆ. ಅವರ ರಮೇಶಾಚಾರು ಟೆಸ್ಟ್ ಮಾಡಿಸ್ಕೊಳ್ತಾರೆ, ಅವ್ರ ಹೆಂಡತಿ ಜಾನಕಿ ಅವರು ಟೆಸ್ಟ್ ಮಾಡಿಸ್ಕೊಳ್ತಾರೆ. ಯಾವ ಸಮಸ್ಯೆ ಇದೆ ಅನ್ನೋದೇ ನಮ್ಗೆ ಅರ್ಥ ಆಗ್ತಿಲ್ಲ ನಿಮಗೆ, ನಮಗೆ ತಿಳಿದಂಗೆ ಯಾವ ಒಂದು ಸಮಸ್ಯೆನೇ ಇಲ್ಲ ಹೇಳಬೇಕು ಅಂದರೆ, ಆದರೆ ನಿಮಗೆ ಮಕ್ಕಳಾಗ್ತಿಲ್ಲ, ಏನು ಅನ್ನೋದೇ ತಿಳಿತಿಲ್ಲ ಅಂಥೇಳಿ ಡಾಕ್ಟರ್ಸ್ ಹೇಳ್ತಾರಂತೆ. ಹೇಳಿದಾಗ ಅವರು ರಮೇಶಾಚಾರ್ ಹೆಂಡತಿ ಹೇಳ್ತಾರಂತೆ, ನಾವು ಯಾಕೆ ಒಂದು ಸತಿ ಜ್ಯೋತಿಷ್ಯರನ್ನ ಮೀಟ್ ಮಾಡಬಾರ್ದು, ಜ್ಯೋ ಜ್ಯೋತಿಷ್ಯರನ್ನ ಕೇಳಿದ್ರೆ ನಮಗೇನು ದೋಷ ಇದೆ ಅಂದರೆ ಗುರು ದೋಷ ಇರಬಹುದು, ಇನ್ನೇನಾದರೂ ನಾವು ತಪ್ಪು ಮಾಡಿರ್ಬೋದು, ಹಾವಿನ ದೋಷ ಇರಬಹುದು, ಈ ಥರ ಹಲವಾರು ಸಮಸ್ಯೆಗಳಿಂದ ಕೂಡ ಮಕ್ಕಳಾಗೋದು ಕಷ್ಟ ಆಗತ್ತೆ, ನೀವು ನಾವು ಒಂದು ಸತಿ ಮೀಟ್ ಮಾಡೋಣ ಅಂಥೇಳಿ ಅವ್ರ ಹೆಂಡತಿ ಕೇಳಿದಾಗ ಆಯಿತು ನಡಿ ಅಂಥೇಳಿ ಜ್ಯೋತಿಷ್ಯರ ಹತ್ರ ಹೋಗ್ತಾರಂತೆ. ಅವರ ಜಾತಕ ನೋಡ್ತಾರಂತೆ ಜ್ಯೋತಿಷ್ಯರು. ನೋಡಿದಾಗ ನಿಮಗೆ ಗುರುವಿನ ಅನುಗ್ರಹ ಕಮ್ಮಿ ಇದೆ, ನೀವು ಗುರುವಿನ ಆಶೀರ್ವಾದ ಪಡಿಬೇಕು, ಪಡೆದ್ರೆ ನಿಮಗೆ ಮಕ್ಕಳಾಗತ್ತೆ ಅಂತ ಹೇಳಿ ಜ್ಯೋತಿಷ್ಯರು ಹೇಳ್ತಾರಂತೆ. ಗುರುವಿನ ಅನುಗ್ರಹ ಇಲ್ವಾ, ಯಾಕೆ ಹೀಗೆ ಹೇಳ್ತಿದ್ದೀರಾ? ನಾನು ನಮ್ಮ ತಂದೆ ಹತ್ರನೇ ಓದಿದ್ದು, ನಮ್ಮ ತಂದೆ ಹೇಗೆ ಹೇಳಿದ್ರೆ ಹಾಗೆ ಕೇಳ್ತಿದ್ದೀನಿ, ಬೇರೆ ಏನು ದೋಷ ನಂಗೆ ತಿಳಿತಿಲ್ಲ ಅಂತಂದಾಗ, ಇಲ್ಲ ನೀವು ದೊಡ್ಡ ಗುರುಗಳನ್ನ ತಿಸ್ ತಿರಸ್ಕಾರ ಮಾಡ್ತಿದ್ದೀರಾ, ಯೋಚನೆ ಮಾಡಿ ಯಾರೋ ಅಂತ ನೀವು ಯೋಚನೆ ಮಾಡಿ ಅನ್ನೋದು ಹೇಳ್ತಾರೆ. ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತಂದರೆ ಒಂದೇ ದಾರಿ, ರಾಯರ ಸೇವೆ ಮಾಡಿ. ಅವರ ಆಶೀರ್ವಾದ ಮಾಡಿದ್ರೆ ಏನೇ ದೋಷ ಇದ್ದರೂ ಪರಿಹಾರ ಮಾಡ್ತಾರೆ, ನೀವೇನೇ ತಪ್ಪು ಮಾಡಿದ್ರೂ ಅವರೇ ಕ್ಷಮಿಸೋದು, ಖಂಡಿತ ನಿಮಗೆ ಮಕ್ಕಳಾಗತ್ತೆ ಅಂತ ಹೇಳಿ ಹೇಳ್ತಾರಂತೆ ಜ್ಯೋತಿಷ್ಯರು. ಹಾಗಾಗಿ ಗಂಡ ಹೆಂಡತಿ ಇಬ್ಬರು ರಾಯರ ಸೇವೆ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ರಾಯರ ಸೇವೆ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರಂತೆ. ಒಂದು ಐದು ದಿವಸ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಮಂತ್ರಾಲಯಕ್ಕೆ ಹೋಗಿ ರಾಯರ ಸೇವೆ ಮಾಡ್ತಾರಂತೆ. ಮಾಡಿದ ಮೇಲೆ ಐದನೇ ದಿವಸ ರಾತ್ರಿ ರಾಯರು ಕನಸಲ್ಲಿ ಬಂದು ಹೇಳ್ತಾರಂತೆ ಆ ವ್ಯಕ್ತಿಗೆ, ನೀನು ನನ್ನ ಹಸ್ತೋತಕ ಹಸ್ತೋದಕನ ತಿರಸ್ಕಾರ ಮಾಡ್ದಿ, ಅದಕ್ಕೆ ನಿನ್ಗೆ ಹೀಗಾಗಿದೆ, ಅದಕ್ಕೆ ನಿನಗೆ ಮಕ್ಕಳಾಗ್ತಿಲ್ಲ. ನನ್ನ ಹಸ್ತೋದಕ ಅಂದರೆ ನಿಮ್ಮ ತಂದೆ ಹೇಳ್ತಾರೆ ನನ್ನ ಎಂಜಿಲ್ಲು ಅಂತ, ನನ್ನ ಎಂಜಿಲ್ಲು ಅಂತ ಹೇಳಿ ತಿರಸ್ಕಾರ ಮಾಡೋದು ಎಷ್ಟು ಸರಿ?
ಎಲ್ಲಾದರೂ ಗುರುಗಳು ಎಂಜಿಲ್ ಮಾಡ್ತಾರಾ? ನಾನು ಎಂಜಿಲ್ ಮಾಡ್ತೀನಾ? ನಾನು ಬರೀ ಕಣ್ಣಲ್ಲಿ ನೋಡೋದಷ್ಟೇ, ಯಾವುದೇ ಪದಾರ್ಥ ನೋಡಿದ್ರು ಕಣ್ಣಲ್ಲಿ ನೋಡ್ತೀನಿ, ಎಂಜಿಲ್ ಮಾಡಲ್ಲಪ್ಪ, ತಪ್ಪು ತಿಳ್ಕೊಬೇಡ ಆ ಥರ ಎಲ್ಲ ಅಂಥೇಳಿ ರಾಯರು ಹೇಳ್ತಾರಂತೆ. ಹೇಳಿದಾಗ ನಮ್ಮ ತಂದೆ ಮಾತು ಕೇಳಿ ನಾನೆಷ್ಟು ತಪ್ಪು ಮಾಡಿದೆ, ಇನ್ಮೇಲೆ ನಾನು ರಾಯರ ಹಸ್ತೋದ್ಕನ ತಿರಸ್ಕಾರ ಮಾಡಲ್ಲ ಅಂಥೇಳಿ ಅಂದ್ಕೊಂಡು ಮನಸ್ಸಲ್ಲಿ ಅಂದ್ಕೊಂಡು ಬೆಳಗ್ಗೆ ಹೇಳ್ತಾರಂತೆ. ಎದ್ದು ಹೆಂಡತಿಗೂ ಹೇಳ್ತಾರಂತೆ, ನನಗೆ ಈ ಥರ ಒಂದು ಸ್ವಪ್ನ ಬಿತ್ತು ಅಂತ ಹೇಳಿ. ಅವ್ರ ಹೆಂಡತಿನೂ ಇನ್ಮೇಲೆ ತಪ್ಪು ಕಾಣಿಕೆ ಹಾಕಿ ರಾಯರಿಗೆ, ಇನ್ಮೇಲೆ ಯಾವತ್ತೂ ರಾಯರ ಹಸ್ತೋದ್ಕನ ತಿರಸ್ಕಾರ ಮಾಡಬೇಡಿ ಅಂತ ಹೇಳಿ ಹೇಳ್ತಾರಂತೆ. ಹೇಳಿದ ಮೇಲೆ ಅವ್ರು ಆಮೇಲೆ ಯಾವತ್ತೂ ರಾಯರ ಹಸ್ತೋದ್ಕನ ತಿರಸ್ಕಾರ ಮಾಡಿಲ್ಲ, ರಾಯರ ಹಸ್ತೋದ್ಕನ ತಗೊಳ್ಳೋಕ್ಕೆ ಪ್ರಾರಂಭ ಮಾಡ್ತಾರೆ. ಅದಾದ ಮೂರು ತಿಂಗಳಿಗೆ ಅವ್ರ ಹೆಂಡತಿ ಬಸ್ರಿ ಆಗ್ತಾರೆ, ಒಳ್ಳೆ ಗಂಡು ಮಗುನ ಕೂಡ ಹಡಿತಾರಂತೆ. ದಯವಿಟ್ಟು ನಿಮಗೂ ನಾನು ಅದನ್ನೇ ಹೇಳ್ತೀನಿ, ತುಂಬ ಜನ ಗೊತ್ತಿಲ್ಲದೆ ರಾಯರ ಹಸ್ತೋದ್ಕ ತಗೋ ಹಸ್ತೋದಕ ತಗೋಬಾರ್ದು, ಇನ್ನೇನೋ ಮಾಡಬಾರ್ದು, ಏನೋ ಕೆಲವರು ಹುಚ್ಚುಚ್ಚಾಗಿ ರಾಯರ ಮಠದ ಬಗ್ಗೆ ರಾಯರ ಬಗ್ಗೆ ಏನೇನೋ ಹರಡ್ತಾ ಇದ್ದಾರೆ, ದಯವಿಟ್ಟು ಅದನ್ನೆಲ್ಲ ನಂಬೇಡ್ರಿ. ಈಗ ಆ ವ್ಯಕ್ತಿ ತಿದ್ಕೊಂಡ್ರು, ಮಗುನೂ ಆಯಿತು ರಮೇಶಾಚಾರ್ಗೆ. ಈ ಥರ ಪರಿಸ್ಥಿತಿ ಇನ್ನೇನೇನೋ ಆಗಬಾರ್ದು ಅಂತಂದರೆ ನೀವು ಕೂಡ ರಾಯರ ಹಸ್ತೋದ್ಕನ ತಿರಸ್ಕಾರ ಮಾಡಬೇಡಿ. ತುಂಬ ದೊಡ್ಡೋರವರು ಗುರುಗಳವರು, ಎಷ್ಟೇ ದೊಡ್ಡ ತಪ್ಪು ಮಾಡಿದ್ರೂ ತುಂಬ ಸುಲಭವಾಗಿ ಕ್ಷಮಿಸ್ಬಿಡ್ತಾರೆ, ಅನುಗ್ರಹನೂ ಮಾಡ್ತಾರೆ. ಅಂಥವ್ರನ್ನ ನಾವು ತಿರಸ್ಕಾರ ಮಾಡಿದ್ರೆ ಏನಾಗತ್ತೆ ಅಂತ ನೋಡಿದ್ದೀರ. ಆಮೇಲೆ ಕ್ಷಮಿಸಿ ಅವ್ರಿಗೆ ಅನುಗ್ರಹನೂ ಮಾಡು. ರಾಯರು ಯಾರಿಗೂ ಶಿಕ್ಷೆ ಕೊಡಲ್ಲ, ಆದರೂ ರಮೇಶಾಚಾರು ಶಿಕ್ಷೆ ಅನುಭವಿಸಿದ್ರು ಅಂದರೆ ಕಾರಣ ಭಗವಂತ. ಯಾಕೆ ಅಂತಂದರೆ ಅವರು ಸಾಮಾನ್ಯರಿಗೆ ಮೋಸ ಮಾಡಿದ್ದಲ್ಲ, ಗುರುಸಾರ್ವಭೌಮರಿಗೆ ಮೋಸ ಮಾಡಿದ್ರು ಅವರು. ಆಮೇಲೆ ತಪ್ಪು ತಿದ್ಕೊಂಡ್ರು, ತಿದ್ಕೊಂಡ್ಮೇಲೆ ರಾಯರ ಸೇವೆ ಮಾಡಿ ಅವರ ಹಸ್ತೋದ್ಕನೂ ತಗೊಳ್ತೀನಿ ಅಂತಂದರು. ಆಮೇಲೆ ರಾಯರ ಅನುಗ್ರಹನೂ ಮಾಡಿದ್ರು, ಅವರ ತಪ್ಪನ್ನು ಕ್ಷಮಿಸ್ತೀನಿ ಅಂತ ಕೂಡ ಹೇಳಿ ಕ್ಷಮಿಸಿದ್ರು ಕೂಡ. ಹಾಗಾಗಿ ಭಗವಂತ ಕೂಡ ಕ್ಷಮಿಸ್ಬಿಟ್ಟ. ದಯವಿಟ್ಟು ಯಾವತ್ತೂ ರಾಯರಿಗೆ ಮೋಸ ಮಾಡಬೇಕು ಅಂದ್ಕೋಬೇಡ್ರಿ. ಹಸ್ತೋದ್ಕಕ್ಕೂ ಹಾಗೆ ಬೆಲೆ ಕೊಡಿ. ಹಸ್ತೋದ್ಕನ ಪ್ರತಿಯೊಬ್ಬರೂ ಸ್ವೀಕಾರ ಮಾಡಿ. ಸ್ವೀಕಾರ ಮಾಡಲಿಲ್ಲ ಅಂತಂದರೆ ನಿಮಗೆ ಮುಂದೆ ಇವತ್ತಲ್ಲ ನಾಳೆ ಆದರೂ ಶಿಕ್ಷೆ ಅನುಭವಿಸೇ ಅನುಭವಿಸ್ತೀರ. ಇಷ್ಟು ಹೇಳಿದ್ದೀನಿ, ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.